ಹಾಸನ ನಗರದ ಪಿಚ್ಚರ್ ಪ್ಯಾಲೆಸ್ ಬಳಿ ಇರುವ ರಜತಾ ಕಾಂಪ್ಲೆಕ್ಸ್ ಸನ್ಮಾನ್ ಹೋಟೆಲ್ ಹಿಂಭಾಗದ ರಸ್ತೆ ಸಂಪೂರ್ಣ ಗಬ್ಬು ನಾರ್ತಿದ್ದು, ವ್ಯಾಪಾರಸ್ಥರು ಹಾಗೂ ಸಾರ್ವಜನಿಕರಿಗೆ ತೀವ್ರ ಅಸ್ವಸ್ಥತೆ ಉಂಟಾಗಿದೆ. ವ್ಯಾಪಾರದ ಅಂಗಡಿಗಳು ಹೊಂದಿರುವ ಈ ರಸ್ತೆಯಲ್ಲಿ ತ್ಯಾಜ್ಯ ಹಾಗೂ ಮೂತ್ರ ವಿಸರ್ಜನೆ ಆಗ್ತಿರುವುದರಿಂದ ದುರ್ವಾಸನೆ ಪಡುತ್ತಿದೆ. ಮಾರುಕಟ್ಟೆ ವ್ಯಾಪಾರಸ್ಥರು ತಮಗಿರುವ ತ್ಯಾಜ್ಯವನ್ನ ಇಲ್ಲಿ ಎಸೆದಿದ್ದಾರೆ. ಸ್ಥಳೀಯ ಅಂಗಡಿ ಮಾಲೀಕರು, ಗ್ರಾಹಕರು ಹಾಗೂ ನಿವಾಸಿಗಳು ಈ ಸಮಸ್ಯೆಯಿಂದ ಪರದಾಡ್ತಿದ್ದು, ತಕ್ಷಣ ಈ ಪ್ರದೇಶವನ್ನು ಸ್ವಚ್ಛಗೊಳಿಸೋಕೆ ಮನಪಾ ಮುಂದಾಗಬೇಕು ಅಂತ ಅಂಗಡಿ ಮಾಲೀಕರಾದ ಆನಂದ್ ಮತ್ತಿತರರು ಆಗ್ರಹಿಸಿದ್ದಾರೆ.
ನೋಡ್ತಾ ಇರ್ಬೋದು ಎಷ್ಟು ಗಲೀಜಾಗಿದೆ ಅಂತ ಅಂದರೆ, ನಾವು ಇದು ಬಂದು ತುಂಬ ವರ್ಷದಿಂದ ಕಂಪ್ಲೇಂಟ್ ಮಾಡ್ತಾಯಿದ್ವಿ. ಅದರಲ್ಲೂ ಯಾವ್ದಾರ ಅಧಿಕಾರಿಗಳು ಬಂದು ಇಲ್ಲೊಂದು ಹತ್ತು ನಿಮಿಷ ನಿಂತ್ಕೊಳ್ಳಿ, ನಾವು ಅವ್ರದ್ದು ಕೇಳಿದಷ್ಟು ಇದು ಮಾಡ್ತೀವಿ. ನೋಡಿ, ಇದು ಕ್ಲೀನ್ ಮಾಡಿರೋದು ಬರೀ ಈಗ ಒಂದು ಒಂದು ಐದಾರು ದಿನದ ಹಿಂದೆ ಅಷ್ಟೇ ಕ್ಲೀನ್ ಮಾಡಿರೋದು. ಈಗ ಎಷ್ಟೋ ಗಲೀಜಿದೆ. ಆಮೇಲೆ ಸೊಳ್ಳೆಗಳ ಕಾಟ ಅಂತೂ ಕೇಳಬೇಡಿ, ತುಂಬ ವಾಸನೆ ಬರುತ್ತೆ, ತುಂಬ ಸ್ಮೆಲ್ ಬರುತ್ತೆ, ಯಾವುದೇ ಕಾರಣಕ್ಕೂ ಆಗಲ್ಲ. ಇಲ್ಲಿ ಕಾಂಪ್ಲೆಕ್ಸಲ್ಲಿ ಎಷ್ಟೋ ಅಂಗಡಿಗಳಿದ್ದು ಸುಮಾರು ಖಾಲಿ ಆಗ್ತಿದೆ ಅಂಗಡಿಗಳು. ಆಮೇಲೆ ಜನಗಳು ಬರ್ತಾ ಇಲ್ಲ, ತುಂಬ ಸಮಸ್ಯೆಗಳಾಗ್ತಿದೆ, ಹೆಲ್ತ್ ಇಶ್ಯೂ ತುಂಬ ಬರ್ತಿದೆ. ಯಾರು ಅಧಿಕಾರಿಗಳಿದ್ರೆ ಒಂದು ಹತ್ತು ನಿಮಿಷ ನಿಂತ್ಕೊಳ್ಳಿ ಸರ್, ಅವ್ರಿಗೆ ಹೇಳಿ ಕೇಳ್ತೀವಿ ನಾವು. ಹಣ್ಣುಗಳು ಬರುತ್ತೆ, ಆಮೇಲೆ ಕಸಗಳು ತಂದು ಎಸಿತಾ ಇದ್ದಾರೆ. ರಾತ್ರಿ ಏನೇನು ಬೇಡ ವಸ್ತುಗಳೆಲ್ಲ ರಾತ್ರಿ ಹೊತ್ತು ಇಲ್ಲ ಸಂಜೆ ಹೊತ್ತು ಬಂದು ಎಸಿತಾರೆ. ಆಮೇಲೆ ಇಲ್ಲಿ ಬಂದಂಥ ಗಲೀಜು ಯಾಕೆ ಜಾಸ್ತಿ ಆಗ್ತಿದೆ ಅಂತ ಅಂದರೆ, ಮಾರ್ಕೆಟಿಂದ ಬಂದು ಯೂರಿನ್ ಮಾಡ್ಲಿಕ್ಕೆ ಬರ್ತಾರೆ ಇಲ್ಲಿಗೆ.
ಹ್ಞೂ.
ಬೆಳಗ್ಗೆ ಹೊತ್ತಾದರೆ ಗಲೀಜು ಮಾಡೋಗಿರ್ತಾರೆ, ತುಂಬ ಹೇಸಿಗೆ ಕೆಲಸಗಳು ಮಾಡೋಗಿರ್ತಾರೆ. ಸಂಜೆ ಆದರೆ ಸೇಫ್ಟಿನೂ ಇಲ್ಲ ಇಲ್ಲಿ. ಇಲ್ಲಿ ಬಂದು ಎಷ್ಟು ಜನ ಅಂದರೆ ಸಾವಿರಾರು ಜನ ಬಂದು ಮೂತ್ರ ವಿಸರ್ಜನೆ ಮಾಡೋಗ್ತಾರೆ. ಯಾರು ಸರ್ ಬಂದು ಹೇಳೋಗ್ತಾರೆ? ನಾವು ಎಲ್ಲರಿಗೂ ಬಂದ್ಬಿಟ್ಟು ಸರ್ ಇಲ್ಲಿ ಮಾಡಬೇಡಿ ಅಂದರೆ ಇದು ನಿಮ್ಮ ಅಪ್ಪಂದ ಜಾಗ ಅಂತ ಕೇಳ್ತಾರೆ. ಯಾರು ಹೇಳ್ತೀರಾ ಹಂಗಂತ ಅಂದರೆ?
ಇಲ್ಲೇನೋ ಸಾರ್ವಜನಿಕ ಶೌಚಾಲಯದ ಅಗತ್ಯ ಇದೆಯಾ?
ಸಾರ್ವಜನಿಕ ಸರ್, ಸಾರ್ವಜನಿಕರಿಗೆ ನಾವೇ ಹೇಳ್ತಿದ್ದೀವಲ್ಲ, ಹೇಳೋಕ್ಕಾಗಲ್ಲ ಸರ್. ಅದೇ ಅಧಿಕಾರಿಗಳು ಕ್ಲೀನ್ ಮಾಡಿ ಇಡ್ಬೇಕು ಸರ್.
ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು.
ಅಲ್ಲ, ಶೌಚಾಲಯ ನಿರ್ಮಾಣ ಮಾಡಿದ್ರೆ ಒಳ್ಳೇದಾಗುತ್ತಾ ಹೇಗೆ?
ಇಲ್ಲಿ ಶೌಚಾಲಯ ನಿರ್ಮಾಣ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
ಇಲ್ಲೊಂದು ಶೌಚಾಲಯ ಮಾಡಿಸ್ಕೊಟ್ರೆ ಒಳ್ಳೇದಾಗುತ್ತೆ ಸರ್.
ಜಾಗನೇ ಕ್ಲೀನ್ ಆಗಿದ್ರೆ ನಾವು ಯಾಕೆ ಸರ್ ಗಲೀಜು ಹಾಕಕ್ಕೆ ಹೋಗ್ತಾರೆ? ಯಾರು ಬಂದರು ಇಲ್ಲಿ ಮೂತ್ರ ವಿಸರ್ಜನೆ ಮಾಡಕ್ಕೆ ಹೋಗ್ತಾರೆ? ತುಂಬ ಗಲೀಜು ಸರ್.
ಈಗ ಎಷ್ಟು ಹೇಳಿದ್ರು ಮತ್ತೆ ನಾಳೆ ಅದೇ ಕೆಲಸ ಮಾಡ್ತಾರೆ
ಸಾವಿರ ಒಂದು ದಿನಕ್ಕೆ ಬಂದು ಐನೂರಿಂದ ಸಾವಿರ ಜನ ಮೂತ್ರ ವಿಸರ್ಜನೆ ಮಾಡೋಗ್ತಾರೆ.
ಮಾಡ್ತಾರೆ.
ಹೆಂಗೆ ಸರ್ ಇರ್ತಾರ ಇಲ್ಲಿ? ನಿಮ್ಮ ಈಗ ನಿಮಗೆ ನೀವೇ ಹೇಳಿ, ಇಲ್ಲಿ ನಿಲ್ಲಕ್ಕೆ ಆಗ್ತಿದೆಯಾ? ವಾಸನೆ ಎಷ್ಟು ಬರ್ತಿದೆ, ಗಲೀಜು ಎಷ್ಟು ಹಾಕಿದ್ದಾರೆ ಒಲ್ಲಿ ಎಲ್ಲಿ ದಿನಕ್ಕೆ ಇಲ್ಲಿ ಒಂದು ಹತ್ತು ನಿಮಿಷ ನಿಂತ್ಕೊಳ್ಳಿ, ಇನ್ನೊಂದು ಏನಿಲ್ಲ ಅಂದರೂ ಒಂದು ಹತ್ತು ಹದಿನೈದು ಜನ ಇಪ್ಪತ್ತು ಜನ ಯೂರಿನ್ ಮಾಡ್ತಿರ್ತಾರೆ.
ಒಬ್ರು ಇಬ್ರಿಗೆ ಉತ್ತರ ಕೊಡ್ಬೋದು.
ಯಾರಿಗೆ ಹೇಳ್ತೀರಾ ಹೋಗಿ? ಈಗ ನಮ್ದೆಲ್ಲ ಜಾಗ ಇದು, ಈಗ ನಾವೇ ಸ್ವಚ್ಛತೆ ಕಾಪಾಡಬೇಕು. ನಮ್ಮ ಕೈಲೇ ನಾವು ಯಾರಿಗೂ ಹೇಳೋಕ್ಕೂ ಆಗ್ತಿಲ್ಲ, ಆ ಥರ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಿಮ್ಮ ಕಡೆಯಿಂದ ಬಂದು ಏನಾದ್ರು ಒಂದು ಹೆಲ್ಪ್ ಮಾಡಿದರೆ ತುಂಬ ಒಳ್ಳೆಯದಾಗುತ್ತೆ ಸರ್.
ಹಾಂ.